ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅಂದು ರಾತ್ರಿಯೇ ಬ್ಯಾಚುಲರ್ಸ್ ಪಾರ್ಟಿ ಮಾಡಬೇಕೆಂದು ಆಯುಷ್ ಭಾರ್ಗವನ ಜೊತೆ ಮಾತನಾಡಿ ತನ್ನ ಗೆಳೆಯರಿಗೆಲ್ಲ ಪಾರ್ಟಿಗೆ ಬರುವಂತೆ ಹೇಳಿದ್ದ. ಜೊತೆಗೆ ತಾವಿಬ್ಬರೂ ತೊಡುವ ಬಟ್ಟೆಯನ್ನು ತಾನೇ ಆರಿಸಿ ತಂದಿದ್ದ. ಬಿಳಿ ಬಣ್ಣದ ಮಿಂಚುವ ಅಂಗಿ ಅದು. ಇಬ್ಬರ ಬಟ್ಟೆಯೂ ನೋಡಲು ಒಂದೇ ರೀತಿ ಇತ್ತು. ಇದರ ಹಿಂದಿನ ಕಾರಣ ತಾನು ಕಂಟಿಯ ಜೊತೆ ಭಾರ್ಗವನ ಹಾಗೆ ಮಾತನಾಡಿ ಅವ ಮುಚ್ಚಿಟ್ಟಿರುವ ಗುಟ್ಟು ತಿಳಿಯುವುದಾಗಿತ್ತು. ಇದರ ಸುಳಿವನ್ನು ಮಾತ್ರ ಆಯುಷ್ ಭಾರ್ಗವನಿಗೆ ಕೊಂಚವೂ ಬಿಟ್ಟುಕೊಟ್ಟಿರಲಿಲ್ಲ. ಸಂಜೆ ಆರು ಗಂಟೆಯ ಹೊತ್ತಿಗೆ ಇಬ್ಬರೂ ತಯಾರಾಗಿ ಪಾರ್ಟಿ ನಡೆಯಬೇಕಿದ್ದ ಜಾಗಕ್ಕೆ ಹೊರಟು ನಿಂತರು. ಇವರಿಬ್ಬರ ಜೊತೆಗೆ ವಿಶ್ವ ಮತ್ತು ಕಂಟಿ ಕೂಡ ಇದ್ದರು. ಇಬ್ರೂ ಜಾಸ್ತಿ ಡ್ರಿಂಕ್ಸ್ ಮಾಡೋ ಹಾಗಿಲ್ಲ. ಆ್ಯಂಡ್ ಭಾರ್ಗವ್, ಬರುವಾಗ ನೀನು ಕಾರ್ ಡ್ರೈವ್ ಮಾಡೋ ಹಾಗಿಲ್ಲ ಎಂದ ಶರಾವತಿಯವರು ವಿಶ್ವನನ್ನು ನೋಡುತ್ತಾ, ವಿಶ್ವ, ಪಾರ್ಟಿ ಮುಗಿದ್ಮೇಲೆ ಇವ್ರನ್ನ ಮನೆಗೆ ಕರ್ಕೊಂಡು ಬರೋ ಜವಾಬ್ದಾರಿ ನಿಂದು ಎಂದರು. ಅವ ಓಕೆ ಮೇಡಮ್ ಎಂದ. ಕುಡಿಯುವ ಚಟವಿಲ್ಲ ಅವನಿಗೆ. ಹಾಗಾಗಿ ಅವನಿಗೆ ಜವಾಬ್ದಾರಿ ಒಪ್ಪಿಸಿದರು. ಹೋಗ್ಬರ್ತೀವಿ ಅಮ್ಮ ಎಂದ ಆಯುಷ್. ಹೋಗ್ಬನ್ನಿ ಎಂದು ಶರಾವತಿ ಹೇಳಿದಾಗ ನಾಲ್ಕು ಜನ ಹೊರನಡೆದರು. ಅರ್ಧ ಗಂಟೆಯಲ್ಲಿ ಪಾರ್ಟಿ ನಡೆಯಬೇಕಿದ್ದ ಜಾಗದಲ್ಲಿದ್ದರು. ಇಬ್ಬರೂ ಬಂದಿದ್ದ ಗೆಳೆಯರನ್ನು ಮಾತನಾಡಿಸುತ್ತಾ ಮದುವೆಗೆ ಬರಲೇಬೇಕೆಂದು ಹೇಳುತ್ತಾ ಎಲ್ಲರ ಜೊತೆಗೂಡಿದರು. ಪಾರ್ಟಿ ಕೂಡ ಶುರುವಾಯಿತು. ಹಾಡುಗಳ ಮೋಜು ಮಸ್ತಿಯಲ್ಲಿ ಕುಣಿಯುತ್ತಾ ಕುಡಿಯುತ್ತಾ ಭಾರ್ಗವ್ ಮಗ್ನನಾದರೆ ಆಯುಷ್ ಮೊದಲು ತಾನು ಸತ್ಯ ತಿಳಿಯಬೇಕೆಂದು ಹೆಚ್ಚು ಕುಡಿಯದೆ ಕಂಟಿಯ ಮೇಲೆ ಗಮನವಿಟ್ಟ. ಕಂಟಿ ಯಾವಾಗಲೂ ಭಾರ್ಗವನ ಹಿಂದೆಯೇ ಇರುವನಲ್ಲವೇ? ತಾನು ಅವನ ಬಳಿ ಆ ಸಮಯದಲ್ಲಿ ಹೋದರೆ ತನ್ನನ್ನು ಗುರುತಿಸಿಬಿಡುವ ಅವ. ಹಾಗಾಗಿ ಕಂಟಿ ಕೂಡ ಕುಡಿದು ತೂರಾಡುವವರೆಗೂ ತಾನು ಸುಮ್ಮನಿದ್ದ. ಯಾವಾಗ ಕಂಟಿಗೂ ನಶೆ ಏರಿತೆಂದು ಅರಿತನೋ ಆಗ ಅವನ ಬಳಿ ನಡೆದು ಅವನ ಜೊತೆಯೇ ಹೆಜ್ಜೆ ಹಾಕತೊಡಗಿದ ಆಯುಷ್. ಸ್ವಲ್ಪ ಹೊತ್ತಿನಲ್ಲಿ ತನ್ನ ಉಪಾಯದಂತೆ ಕಂಟಿಯನ್ನು ಎಲ್ಲರಿಂದ ದೂರ ಕರೆತಂದ ಆಯುಷ್ ಭಾರ್ಗವನಂತೆ ಅವನ ಜೊತೆ ವರ್ತಿಸಲು ಶುರು ಮಾಡಿದ. ಏಯ್ ಕಂಟಿ, ಆಯುಷ್ ಎಲ್ಲಿ ಎಂದು ಕೇಳಿದ ತೊದಲುತ್ತಿರುವಂತೆ ನಾಟಕವಾಡುತ್ತಾ. ತಾನು ಭಾರ್ಗವ್ ಎಂದು ಅವ ತಿಳಿಯಬೇಕಲ್ಲವೇ? ಹಾಗಾಗಿ ಆ ಪ್ರಶ್ನೆ ಅವನದ್ದು. ಅವನ ಪ್ರಶ್ನೆಗೆ ತಲೆ ಎತ್ತಿ ನೋಡಿದ ಕಂಟಿ, ಅಣ್ಣ ನೀವು ಆಯುಷ್ ಅಣ್ಣ ಅಲ್ವಾ ಎಂದನವ. ನನ್ನನ್ನು ಗುರುತಿಸೋದಕ್ಕೂ ಆಗದಿರೋ ಅಷ್ಟು ಕುಡ್ದಿದ್ಯಾ ಕಂಟಿ? ಭಾರ್ಗವ್ ಮಾತನಾಡುವ ಧಾಟಿಯಲ್ಲೇ ಮಾತನಾಡಿದ ಆಯುಷ್ ಒಮ್ಮೆ ಎಲ್ಲರೂ ನಿಂತಿದ್ದತ್ತ ತಿರುಗಿ ನೋಡಿದ ಭಾರ್ಗವ್ ಎಲ್ಲಿರುವನೆಂದು. ಅವ ಎಲ್ಲರ ಜೊತೆ ಕುಡಿದು ತೂರಾಡುತ್ತಾ ಕುಣಿಯುತ್ತಿದ್ದ ಮೈಮರೆತು. ಸಾರಿ ಸಾರಿ ಅಣ್ಣ ಎಂದ ಕಂಟಿ ಮುಂದೆ ನಿಂತಿದ್ದ ಆಯುಷ್ನನ್ನೇ ಭಾರ್ಗವ್ ಎಂದು ನಂಬಿದ. ನಾನು ನಿನ್ನ ಹತ್ರ ಮಾತಾಡಬೇಕಿತ್ತು, ಬಾ ಇಲ್ಲಿ ಎಂದ ಆಯುಷ್ ಅವನ ಕೈ ಹಿಡಿದು ಸ್ವಲ್ಪ ಬದಿಯಲ್ಲಿ ಹೆಚ್ಚು ಕತ್ತಲಿರುವಲ್ಲಿ ಕರೆದುಕೊಂಡು ಹೋದ. ಏನು ಮಾತಾಡಬೇಕಿತ್ತು ಅಣ್ಣ? ಕೇಳಿದ ಕಂಟಿ ಅವ ಭಾರ್ಗವನೆಂದೇ ತಿಳಿದ. ಆಯುಷ್ ಸೀಕ್ರೆಟ್ ಅಂತ ಏನಾದರೂ ಮಾತಾಡಿದಾನ ನಿನ್ನ ಜೊತೆ ಎಂದು ಕೇಳಿದ ಒರಟಾಗಿಯೇ. ಭಾರ್ಗವನೆಂದು ಅವ ನಂಬಬೇಕಲ್ಲವೇ? ಅಣ್ಣ, ಅದನ್ನು ಬೆಳಗ್ಗೆನೇ ಹೇಳಿದ್ನಲ್ಲ ನಿಮಗೆ, ಆಯುಷ್ ಅಣ್ಣ ಯಾವ ಸೀಕ್ರೆಟ್ ಬಗ್ಗೆನೂ ನನ್ನ ಹತ್ರ ಕೇಳಿಲ್ಲ ಅಂತ ಎಂದ ಕಂಟಿಯ ಮಾತಿನಿಂದ ಬೆಳಗ್ಗೆ ಭಾರ್ಗವ್ ಅವನ ಜೊತೆ ಮಾತನಾಡಿರುವನೆಂದು ತಿಳಿಯಿತು ಆಯುಷ್ಗೆ.
ಅಂದ್ರೆ ಅಣ್ಣ ಇವತ್ತು ಬೆಳಗ್ಗೆ ಇವನ ಜೊತೆ ಆ ಸೀಕ್ರೆಟ್ ಬಗ್ಗೆ ಮಾತಾಡಿದ್ದಾನೆ. ನಾನು ಇವನ ಹತ್ರ ಕೇಳ್ತೀನಿ ಅಂತ ಗೊತ್ತಿದ್ದೇ ಕೇಳಿದಾನೆ ಮನದಲ್ಲೇ ಎಂದುಕೊಂಡ ಆಯುಷ್ ಮತ್ತೆ ಕಂಟಿಯನ್ನು ನೋಡುತ್ತಾ, ನಾನು ಯಾವ ಸೀಕ್ರೆಟ್ ಬಗ್ಗೆ ಮಾತಾಡಿದ್ದೀನಿ ಅಂತ ನಿನಗೆ ಅರ್ಥ ಆಗಿದೆ ತಾನೆ? ಆಯುಷ್ಗೆ ನೀನು ಯಾವ ಸೀಕ್ರೆಟ್ ಹೇಳಬಾರ್ದು ಅಂತ ಗೊತ್ತಿದೆ ತಾನೆ ಎಂದವ ತಾಳ್ಮೆಯಿಂದ ಅವನ ಬಾಯಿಂದ ಎಲ್ಲ ವಿಷಯವನ್ನು ತೆಗೆಸುತ್ತಿದ್ದ. ಹಾ ಅಣ್ಣ ಎಂದ ಕಂಟಿಗೆ ಪ್ರಜ್ಞೆಯೇ ಇಲ್ಲ. ಕುಡಿದ ಅಮಲಿನಲ್ಲಿ ಅವ ಕೇಳಿದ ಎಲ್ಲ ಮಾತಿಗೂ ಉತ್ತರಿಸುತ್ತಿದ್ದ. ಯಾವ ಸೀಕ್ರೆಟ್ ಹೇಳೋ ನೋಡೋಣ, ನಿನಗೆ ನೆನಪಿದೆಯೋ ಇಲ್ವೋ ಅದು ಎಂದ. ಅದೇ ಅಣ್ಣ, ಪೂರ್ಣ ನಿನ್ನ ಮೇಲೆ ಅತ್ಯಾಚಾರದ ಕಂಪ್ಲೇಂಟ್ ಕೊಟ್ಟಿರೋದು, ಅದು ಆಯುಷ್ ಅಣ್ಣನಿಗೆ ಗೊತ್ತಾಗಬಾರ್ದು. ಪೂರ್ಣ ಹೀಗೆ ಮಾಡಿದ್ದಕ್ಕೆ ಅವಳಿಗೆ ನೀವು ಬುದ್ಧಿ ಕಲಿಸ್ಬೇಕು ಅಂತ, ಅಲ್ಲ ಅಲ್ಲ ರಿವೆಂಜ್ ತಗೋಬೇಕು ಅಂತ ಅವಳನ್ನ ಮದುವೆ ಆಗ್ತಿರೋದ್ರ ಬಗ್ಗೆ ಆಯುಷ್ ಅಣ್ಣನಿಗೆ ಗೊತ್ತಾಗಬಾರ್ದು. ಜೊತೆಗೆ ಪೂರ್ಣ ಮದುವೆಗೆ ಒಪ್ಪಲಿಲ್ಲ ಅಂತ ನೀವು ನಿಮ್ಮ ಪವರ್ ಉಪಯೋಗಿಸ್ಕೊಂಡು ಅವಳನ್ನು ಹೆದರಿಸಿ ಮದುವೆಗೆ ಒಪ್ಪಿಸಿದ್ದು ಯಾರಿಗೂ ಗೊತ್ತಾಗಬಾರ್ದು. ಇದೇ ಸೀಕ್ರೆಟ್ ಅಲ್ವಾ ಎಂದವ ಆಯುಷ್ಗೆ ಗೊತ್ತಾಗಬೇಕಿದ್ದ ಗುಟ್ಟನ್ನು ಒದರಿಯೇ ಬಿಟ್ಟಿದ್ದ. ಸತ್ಯ ತಿಳಿದ ಆಯುಷ್ ಮುಂದೆ ಏನು ಮಾಡುವನೋ? ಅಣ್ಣ, ಪೂರ್ಣ ಅಂಗಡಿನ ಬಂದ್ ಮಾಡಿಸ್ತೀನಿ ಅಂತ ನೀನು ಹೆದರ್ಸ್ಬಾರ್ದಿತ್ತು ಅಣ್ಣ. ಪಾಪ ಅಣ್ಣ, ಆ ಹುಡುಗಿ ಸ್ವಾಭಿಮಾನಿ, ಆ ಅಂಗಡಿ ಅವಳ ಜೀವ. ನಿನ್ನ ಮುಂದೆ ಸೋತು ಮದುವೆಗೆ ಒಪ್ಕೊಂಡ್ಬಿಟ್ಲು. ಅವಳು ಕಂಪ್ಲೇಂಟ್ ಕೊಟ್ಟಿರೋದಿಲ್ಲ ಅಣ್ಣ, ನೀನು ಯೋಚನೆ ಮಾಡಬೇಕಿತ್ತು. ಅವಳು ನಿನ್ನ ಜೊತೆ ವಾದಕ್ಕೆ ನಿಲ್ತಾಳೆ, ಜಗಳ ಮಾಡ್ತಾಳೆ ಅಂತ ರಿವೆಂಜ್ ತಗೊಳ್ಳೋದಕ್ಕೆ ನೀನು ಅವಳನ್ನು ಮದುವೆ ಆಗ್ತಿರೋದು ತಪ್ಪು ಅಣ್ಣ ಎಂದ ಕಂಟಿಯ ಮಾತುಗಳು ಆಯುಷ್ನ ಮೃದು ಮನಸ್ಸನ್ನು ಘಾಸಿಗೊಳಿಸಿದ್ದವು. ಕುಡಿದ ಅಮಲಿನಲ್ಲಿ ಎಲ್ಲವನ್ನೂ ಹೇಳಿದ ಕಂಟಿ ಮತ್ತೆ ಪಾರ್ಟಿಯಲ್ಲಿ ಬೆರೆತಿದ್ದ. ಆದರೆ ಸತ್ಯ ತಿಳಿದ ಆಯುಷ್ ತನ್ನ ಅಣ್ಣ ಮುಚ್ಚಿಟ್ಟಿರುವ ಗುಟ್ಟು ಇಷ್ಟೊಂದು ಭಯಂಕರವಾಗಿದೆ ಎಂದು ಅವ ಊಹಿಸಿಯೇ ಇರಲಿಲ್ಲ. ಅದೇನು ತನಗೆ ಗೊತ್ತಾಗಬಾರದೆಂಬ ಗುಟ್ಟೆಂದು ಅವ ಕುತೂಹಲದಿಂದ ಉಪಾಯ ಮಾಡಿ ಅರಿತಾಗ ತಿಳಿದ ಸತ್ಯ ಅವನ ಎದೆಯನ್ನೇ ನಡುಗಿಸುತ್ತಿತ್ತು. ತನ್ನ ಅಣ್ಣ ಇಷ್ಟೊಂದು ಕ್ರೂರಿಯೇ ಎನ್ನಿಸಿದ್ದು ಸುಳ್ಳಲ್ಲ ಅವನಿಗೆ. ನಿನ್ನ ಮೇಲೆ ಅತ್ಯಾಚಾರದ ಕಂಪ್ಲೇಂಟ್ ಕೊಟ್ಟಿದ್ದು ಪೂರ್ಣ ಹೌದೋ ಅಲ್ವೋ ಅನ್ನೋದು ಬೇರೆ ಮಾತು ಅಣ್ಣ. ಆದರೆ ನೀನು ಅವರನ್ನ ಹೆದರಿಸಿ ದ್ವೇಷ ಸಾಧಿಸೋದಕ್ಕೋಸ್ಕರನೇ ಮದುವೆ ಆಗ್ತಿದ್ಯಾ ಅಂದರೆ ನನಗೆ ನಂಬೋಕೆ ಆಗ್ತಿಲ್ಲ ಎಂದುಕೊಂಡವ ಕುಡಿದು ಕುಣಿಯುತ್ತಿದ್ದ ಭಾರ್ಗವನತ್ತ ನೋಡಿದ. ಮನಸ್ಸಿಗೆ ತೀರಾ ಹಿಂಸೆಯನ್ನಿಸಿತು. ಮುಂದಿದ್ದ ಗ್ಲಾಸ್ ಹಿಡಿದು ತುಟಿಗಿಟ್ಟವ ಉಸಿರು ಬಿಡದೆ ಕುಡಿದು ಖಾಲಿ ಮಾಡಿದ. ಯಾಕೋ ಮನಸ್ಸು ಒಪ್ಪಲು ತಯಾರಿಲ್ಲ ಅವನಿಗೆ ಸತ್ಯವನ್ನು. ಎಂದೂ ಅಷ್ಟೊಂದು ಕುಡಿಯದವ ಲೆಕ್ಕವಿಲ್ಲದಷ್ಟು ಕುಡಿದು ಪ್ರಜ್ಞೆಯಿಲ್ಲದೆ ಟೇಬಲ್ ಮೇಲೆ ತಲೆಯಿಟ್ಟು ಮಲಗಿಬಿಟ್ಟ. ಪಾರ್ಟಿ ಮುಗಿಯುವ ಹೊತ್ತಿಗೆ ಭಾರ್ಗವ್ ಕೂಡ ಸುಸ್ತಾಗಿ ಹೋಗಿದ್ದ. ಜ್ಯೂಸ್ ಕುಡಿಯುತ್ತಲೇ ಪಾರ್ಟಿ ಮಾಡಿದ ವಿಶ್ವ ಕೊನೆಯಲ್ಲಿ ಮೂವರನ್ನೂ ಕಾರಿನಲ್ಲಿ ಕೂರಿಸಿಕೊಂಡು ಮನೆಗೆ ನಡೆದ. ಪೂರ್ಣ, ಅಮೃತ ಇಬ್ರೂ ಮೊದಲು ಸ್ನಾನ ಮಾಡಿ ತಯಾರಾಗಿ ದೇವರಿಗೆ ಕೈ ಮುಗಿದು ಬೇಡ್ಕೊಳ್ಳಿ, ಯಾವುದೇ ವಿಘ್ನ ಇಲ್ಲದೆ ಮದುವೆ ಮುಗೀಲಿ ಅಂತ ಹೇಳಿದ್ದರು ಲಕ್ಷ್ಮಜ್ಜಿ ಆ ದಿನ ಬೆಳಗ್ಗೆ ಇಬ್ಬರಿಗೂ. ಅಂದು ಪೂರ್ಣಳ ಮನೆಯಲ್ಲಿ ದೇವರ ಕಾರ್ಯ ಮುಗಿಸಿ ಮೆಹಂದಿ ಶಾಸ್ತ್ರ ಮಾಡುವವರಿದ್ದರು. ಹಾ ಅಜ್ಜಿ ಎಂದ ಇಬ್ಬರೂ ಅವರು ಹೇಳಿದಂತೆಯೇ ಮಾಡಿದ್ದರು.
ಪೂಜೆ ಎಲ್ಲ ಮುಗಿದ ನಂತರ ಅವರ ಮನೆಯಲ್ಲಿ ಮೆಹಂದಿ ಕಾರ್ಯಕ್ರಮ ಶುರುವಾಗುವುದಿತ್ತು. ಅಕ್ಕಪಕ್ಕದ ಮನೆಯವರನ್ನು ಪೂಜೆಯ ಜೊತೆಗೆ ಊಟಕ್ಕೂ ಕರೆದಿದ್ದರು ವರುಣ. ಗಿರಿಧರ್ ಆಫೀಸಿಗೆ ಅಂದಿನಿಂದ ಒಂದು ವಾರ ರಜೆ ಹಾಕಿದ್ದರು. ಜಗ್ಗು ತನ್ನ ಕೆಲಸ ಏನೂ ಇರುವುದಿಲ್ಲವೆಂದು ಕಾಲೇಜಿಗೆ ಹೋಗಿದ್ದ. ಇವರಿಬ್ಬರೂ ಮದುವೆಯ ಕಾರ್ಯಗಳಲ್ಲಿ ತೊಡಗಿದ್ದರೆ ಇತ್ತ ಭಾರ್ಗವ್ ಮತ್ತು ಆಯುಷ್ ಇನ್ನೂ ಹಾಸಿಗೆಯಲ್ಲೇ ಇದ್ದರು. ಬೆಳಗಿನ ಒಂಬತ್ತು ಗಂಟೆ ಆಗ ತಾನೇ ಸರಿಯುತ್ತಿತ್ತು. ಎಚ್ಚರವಾದ ಆಯುಷ್ ಏಳಲಾಗದೆ, ಕಣ್ತೆರೆಯಲಾಗದೆ ಹಾಸಿಗೆಯಲ್ಲೇ ಹೊರಳಾಡಿದ. ಹಿಂದಿನ ರಾತ್ರಿ ಕುಡಿದಿದ್ದರ ನಶೆ ಇಳಿದು ತಲೆಯೆಲ್ಲ ದಿಮ್ ಎನ್ನುತ್ತಿತ್ತು. ಏಳದೆ ಕ್ಷಣ ಕಳೆದ ರಾತ್ರಿ ನೆನೆದ. ಕಂಟಿ ಹೇಳಿದ ಸತ್ಯ ನೆನಪಾದಾಗ ತಕ್ಷಣ ಎದ್ದು ಕುಳಿತು ಬಿಟ್ಟ. ಅಣ್ಣ ಅಣ್ಣ ಪೂರ್ಣನ ಹೆದರಿಸಿ ಬಲವಂತವಾಗಿ ಮದುವೆ ಆಗ್ತಿದ್ದಾನೆ. ನೋ, ಇದು ಸರಿಯಲ್ಲ. ಅಣ್ಣನಿಂದ ಈ ತಪ್ಪು ಆಗಬಾರ್ದು. ಅವನಿಂದ ಆ ಹೆಣ್ಣಿನ ಮನಸ್ಸಿಗೆ ನೋವಾಗಬಾರ್ದು. ಇದನ್ನು ಹೇಗಾದರೂ ಮಾಡಿ ತಡಿಬೇಕು ನಾನು. ಆದರೆ ಏನು ಮಾಡಲಿ ಎಂದು ಕಳವಳಗೊಂಡಾಗ ಅವನಿಗೆ ಏನೊಂದೂ ತಿಳಿಯಲಿಲ್ಲ. ಕ್ಷಣ ಕುಳಿತು ಸಮಾಧಾನದಿಂದ ಯೋಚಿಸಿದ. ಇದನ್ನ ತಡಿಬೇಕು ಅಂದರೆ ಅಣ್ಣ ಮತ್ತೆ ಪೂರ್ಣ ಮದುವೆನ ತಡಿಬೇಕಾ? ನೋ ನೋ, ಅವರಿಬ್ಬರು ಒಂದಾಗಬೇಕು ಅಂತಾನೆ ನನ್ನ ಮತ್ತೆ ಅಮ್ಮನ ಮನಸ್ಸಲ್ಲಿರೋದು. ಆದರೆ ಅಣ್ಣ ಮಾಡ್ತಿರೋದು ತಪ್ಪು. ಏನು ಮಾಡಬೇಕು ನಾನು? ಅಣ್ಣನ ಪ್ರಕಾರ ಮದುವೆ ನಡೆದ್ರೆ ಪೂರ್ಣಂಗೆ ಅನ್ಯಾಯ ಆದ ಹಾಗಾಗುತ್ತೆ. ಮದುವೆ ನಡೀದೇ ಇರೋ ಥರ ತಡೆಯೋಕ್ಕೆ ಆಗೋದಿಲ್ಲ. ಯಾಕಂದರೆ ಅಮ್ಮನ ಆಸೆ ಅದು. ಪೂರ್ಣ ಅಮ್ಮನಿಗೂ ಒಪ್ಪಿಗೆ ಆಗಿದ್ದಾಳೆ. ಅಣ್ಣನ ಜೋಡಿ ಆಗಬೇಕು ಅನ್ನೋದು ನನಗೂ ಇಷ್ಟ ಇದೆ. ಏನು ಮಾಡಲಿ ನಾನು ಎಂದು ಯೋಚಿಸುತ್ತಿದ್ದವನಿಗೆ ಏನೊಂದೂ ಹೊಳೆಯಲಿಲ್ಲ. ಮೊದಲು ಫ್ರೆಶ್ ಆಗ್ತೀನಿ, ನೋಡೋಣ ಏನು ಮಾಡೋಕ್ಕಾಗುತ್ತೆ ಅಂತ ಎಂದುಕೊಂಡವ ಮೇಲೆದ್ದು ಸ್ನಾನ ಮಾಡಿ ಶುಭ್ರವಾದ. ಮೈ ಶುಭ್ರವಾದರೂ ಮನ ಮಾತ್ರ ಯೋಚನೆಗಳಿಂದ ತುಂಬಿ ಹೋಗಿತ್ತು. ತಯಾರಾಗಿ ನಿಂತಾಗ ಅಮೃತ ಜೊತೆ ಒಂದ್ಸಾರಿ ಮಾತಾಡಿ ನೋಡ್ತೀನಿ, ಅವಳೇನಾದರೂ ನನಗೆ ಸಜೆಷನ್ ಕೊಡಬಹುದು ಎಂದುಕೊಂಡು ಕರೆ ಮಾಡಿದ ಅಮೃತಾಳಿಗೆ. ರಿಸೀವ್ ಮಾಡಿದ ಅಮೃತ ಹೇಳಿ ಎಂದಳು. ಅಮ್ಮು, ನಾನು ನಿನ್ನ ಜೊತೆ ಮಾತಾಡಬೇಕಿತ್ತು, ತುಂಬ ಮುಖ್ಯವಾದ ವಿಷಯ ಎಂದ. ತುಂಬ ಹೊತ್ತು ಮಾತಾಡೋಕ್ಕಾಗೋದಿಲ್ಲ, ಮನೆಯಲ್ಲಿ ಪೂಜೆ ಇದೆ, ಏನು ಅಂತ ಬೇಗ ಹೇಳಿ ಎಂದಳು. ಅಮ್ಮು, ಅಣ್ಣ ಮುಚ್ಚಿಟ್ಟಿರೋ ಆ ಗುಟ್ಟು ಏನು ಅಂತ ಗೊತ್ತಾಗಿದೆ ನನಗೆ ಎಂದಾಗ ಅಮೃತ ಕೂಗಿದರು ಲಕ್ಷ್ಮಜ್ಜಿ ಅವಳನ್ನು. ಅದು ಆಯುಷ್ಗೂ ಕೇಳಿತು. ಅಜ್ಜಿ ಕರೀತಿದ್ದಾರೆ, ನಾನು ಮತ್ತೆ ಮಾತಾಡ್ತೀನಿ ನಿಮ್ಮ ಜೊತೆ ಎಂದವಳು ಮಾತನಾಡಲಾಗದೆ ಕಾಲ್ ಕಟ್ ಮಾಡಿದಳು. ಛೇ, ಇವಳ ಜೊತೆನೂ ಮಾತಾಡೋಕ್ಕೆ ಆಗ್ತಿಲ್ಲ. ಅಣ್ಣನ ಹತ್ರ ಮಾತಾಡಿ ನೋಡ್ಲಾ ಇದ್ರ ಬಗ್ಗೆ? ಬೇಡ, ಅವನು ಹೇಗೆ ರಿಯಾಕ್ಟ್ ಮಾಡ್ತಾನೋ ಹೇಳೋಕ್ಕಾಗೋದಿಲ್ಲ. ಏನು ಮಾಡಬೇಕು ಅಂತಲೇ ತಿಳಿತಿಲ್ಲ. ಅವಸರ ಬೇಡ, ನೋಡೋಣ ಎಂದುಕೊಂಡವ ಕೋಣೆಯಿಂದ ಹೊರಬಂದು ಮೆಟ್ಟಿಲಿಳಿದ. ಅಮ್ಮ, ನನಗೆ ಸಾಕಷ್ಟು ಕೆಲಸ ಇದೆ ಅಲ್ಲಿ, ನಾನು ಮನೆಯಲ್ಲಿದ್ದು ಮಾಡಬೇಕಾಗಿರೋದು ಏನಿಲ್ಲ ಎಂದ ಭಾರ್ಗವ್ ಹಠ ಹಿಡಿದವರಂತೆ ಚೀರುತ್ತ ನಿಂತಿದ್ದ ಶರಾವತಿಯವರ ಮುಂದೆ. ಬೇಡ ಭಾರ್ಗವ್, ನಾನು ಹೇಳೋದನ್ನು ಕೇಳು ಎಂದರು ಶರಾವತಿ. ಅವರಿಬ್ಬರ ವಾದ ಅರ್ಥವಾಗದೆ ಬಂದ ಆಯುಷ್ನನ್ನು ಕಂಡ ಭಾರ್ಗವ್, ಆಯು ಬಾ, ಅಮ್ಮನಿಗೆ ತಿಳಿಸಿ ಹೇಳೋದಕ್ಕೆ ನೀನೇ ಕರೆಕ್ಟ್. ಅಮ್ಮ ಏನು ಹೇಳ್ತಿದ್ದಾರೆ ನೋಡಿಲ್ಲಿ, ಇವತ್ತಿನಿಂದ ಮದುವೆ ಶಾಸ್ತ್ರ ಎಲ್ಲ ಮುಗಿಯೋವರೆಗೂ ನಾವಿಬ್ಬರು ಆಫೀಸ್ಗೆ ಹೋಗಬಾರ್ದಂತೆ ಎಂದ ದೂರುವಂತೆ.
ಅವನು ಹೇಳಿದ್ರೂ ನಾನು ಕೇಳೋದಿಲ್ಲ ಭಾರ್ಗವ್. ಅವನು ಕೂಡ ಆಫೀಸ್ ಹೋಗೋದಿಲ್ಲ. ಇವತ್ತು ದೇವ್ರ ಕಾರ್ಯ, ಚಪ್ರ ಹಾಕೋದು, ಪೂಜೆ ಎಲ್ಲ ಇದೆ. ನಾಳೆ ಅರಿಶಿನ ಶಾಸ್ತ್ರ ಇದೆ, ನಾಡಿದ್ದೇ ಮದುವೆ. ನೀವಿಬ್ರೂ ಎಲ್ಲೂ ಹೋಗೋಹಾಗಿಲ್ಲ ಎಂದರು ಶರಾವತಿ. ಆಯುಷ್ ಮಾತನಾಡದೆ ಭಾರ್ಗವನನ್ನೇ ನೋಡುತ್ತಿದ್ದ. ಈಗಲೂ ಕಂಟಿ ಹೇಳಿದ ಸತ್ಯವನ್ನು ನಂಬಲಾಗುತ್ತಿಲ್ಲ ಅವನಿಗೆ. ಆಯು, ಮಾತಾಡು ಯಾಕೆ ಸುಮ್ನೆ ನಿಂತಿದ್ದೀಯಾ? Are you okay? ಕೇಳಿದ ಭಾರ್ಗವ್ ಆಯುಷ್ ಏನೂ ಪ್ರತಿಕ್ರಿಯಿಸದೆ ನಿಂತಿದ್ದನ್ನು ನೋಡಿ. ಹಾ ಅಣ್ಣ ಭಾರ್ಗವ್ನನ್ನು ನೋಡಿ ಎಂದವ ಅಮ್ಮ, ಅರ್ಜೆಂಟ್ ಕೆಲಸ ಇರಬೇಕೇನೋ ಹೋಗಿ ಬರಲಿ ಬಿಡಿ ಎಂದು ಹೇಳುವಾಗ ಅವನ ಧ್ವನಿ ಎಂದಿನಂತಿರಲಿಲ್ಲ. ಅದನ್ನು ಗುರುತಿಸಿದ ಭಾರ್ಗವ್ ಆಯು, ಯಾಕೆ ಸಪ್ಪಗಿದೀಯಾ, ಹುಷಾರಿಲ್ವಾ? ಆತಂಕದಲ್ಲೇ ಕೇಳಿದವ ಮುಂದೆ ಬಂದು ಆಯುಷ್ನ ಹಣೆ ಮುಟ್ಟಿ ನೋಡಿದ. ಆರಾಮಾಗಿದ್ದೀನಿ ಅಣ್ಣ. ನಿನ್ನೆ ಪಾರ್ಟಿನಲ್ಲಿ ಡ್ರಿಂಕ್ಸ್ ಜಾಸ್ತಿ ಆಯಿತು, ಅದಕ್ಕೆ ತಲೆ ಭಾರ ಆಗಿದೆ ಸುಳ್ಳಾಡಿದ. ಹೌದಾ, ನನ್ನ ರೂಮ್ನಲ್ಲಿ ಮಾತ್ರೆ ಇದೆ ನೋಡು, ತಗೋ ಕಡಿಮೆ ಆಗುತ್ತೆ ಎಂದವ ಶರಾವತಿಯವರತ್ತ ನೋಡುತ್ತಾ. ಅಮ್ಮ, ಸ್ವಲ್ಪ ಹೊತ್ತು ಆಫೀಸ್ಗೆ ಹೋಗಿ ಬರ್ತೀನಿ, ಆಮೇಲೆ ನೀವು ಹೇಳ್ದಾಗೆ ಕೇಳ್ತೀನಿ, ಓಕೆನಾ ಎಂದು ನಿಲ್ಲದೆ ಬಾಯ್ ಎನ್ನುತ್ತಾ ಹೊರನಡೆದು ಬಿಟ್ಟ. ಅವ ಹೋದತ್ತ ನೋಡುತ್ತ ನಿಂತ ಶರಾವತಿ ಆಯು, ನಮ್ಮ ಭಾರ್ಗವನ್ಗೆ ಪೂರ್ಣ ಸರಿಯಾದ ಹುಡುಗಿ ಅಲ್ವಾ? ಅವಳಲ್ಲಿ ಸ್ವಲ್ಪನೂ ಜಂಬ, ಅಹಂಕಾರ ಅನ್ನೋದಿಲ್ಲ. ಇವನ ಮನಸ್ಸು ಏನು ಅನ್ನೋದು ಅವಳಿಗೆ ಸರಿಯಾಗಿ ಗೊತ್ತಿದೆ. ಖಂಡಿತ ಅವಳು ನಮ್ಮ ಭಾರ್ಗವನ ಬದಲಾಯಿಸ್ತಾಳೆ ನೋಡ್ತಿರು ಎಂದರು. ಪೂರ್ಣಳನ್ನು ತೀರಾ ಹತ್ತಿರದಿಂದ ನೋಡಿದ್ದರಲ್ಲವೇ ಈಗೀಗ. ಹಾಗಾಗಿ ಅವರ ಮನದಲ್ಲಿ ಭಾರ್ಗವ್ ಬದಲಾಗುವನೆಂಬ ಭರವಸೆ ಇತ್ತು. ಆದರೆ ಅಮ್ಮ, ಈ ಮದುವೆ ಅವರಿಬ್ಬರೂ ಇಷ್ಟಪಟ್ಟು ಆಗ್ತಿಲ್ವಲ್ಲ ಎಂದ ಆಯುಷ್ ಬೇಸರದಿಂದಲೇ. ಅಂದ್ರೆ? ತಕ್ಷಣ ಗಾಬರಿಯಿಂದ ಕೇಳಿದರು ಅವನನ್ನೇ ನೋಡುತ್ತಾ. ಅವರ ಗಾಬರಿ ಅರಿತವ ಅಂದ್ರೆ ಅಮ್ಮ, ಅಣ್ಣ ನಿಮಗೋಸ್ಕರ ಪೂರ್ಣನ ಮದುವೆ ಆಗ್ತಿದ್ದಾನೆ. ಮೊದಲು ಅವರನ್ನ ಮದುವೆ ಆಗೋದಿಲ್ಲ ಅಂತ ಹೇಳಿದ್ದವನು ಆಮೇಲೆ ನಿಮಗೋಸ್ಕರ ಒಪ್ಕೊಂಡಿದ್ದಾನೆ. ಪೂರ್ಣ ಕೂಡ ಮನೆಯವರಿಗೋಸ್ಕರ ನಿಮಗೋಸ್ಕರ ಒಪ್ಕೊಂಡಿದ್ದಾಳೆ ಸುಳ್ಳಾಡಿದ ಅವರ ಸಮಾಧಾನಕ್ಕೆ. ಸತ್ಯ ಅವನಿಂದ ಶರಾವತಿಯವರಿಗೆ ಹೇಳಲಾಗದು. ಹಾಗೇನಾದರೂ ಒಂದು ವೇಳೆ ಶರಾವತಿಯವರಿಗೆ ಭಾರ್ಗವ್ ಪೂರ್ಣಳನ್ನು ಹೆದರಿಸಿ ಮದುವೆಗೆ ಒಪ್ಪಿಸಿದ್ದು ಗೊತ್ತಾದರೆ ತಾಯಿ ಮಗನ ಮಧ್ಯೆ ಯುದ್ಧವೇ ಆಗುವುದೆಂದು ಚೆನ್ನಾಗಿ ಬಲ್ಲನವ. ಹಾಂ, ಆ ಯೋಚನೆ ನನ್ನ ಮನಸ್ಸಲ್ಲೂ ಇದೆ ಆಯು. ಆದರೆ ನೀನೇ ಹೇಳಿದ್ಯಲ್ಲ ಅವರಿಬ್ಬರ ಮಧ್ಯೆ ಒಳ್ಳೆ ಹೊಂದಾಣಿಕೆ ಇದೆ, ಪೂರ್ಣ ಭಾರ್ಗವನ ಎದುರಿಸಿ ನಿಲ್ತಾಳೆ, ಭಾರ್ಗವ್ ಹೇಳಿರೋ ಎಲ್ಲ ಗುಣಗಳು ಅವಳಲ್ಲಿ ಇದೆ ಅಂತ. ನನಗೂ ಹಾಗೆ ಅನಿಸಿದೆ. ಅವರಿಬ್ಬರೂ ಖುಷಿಯಾಗಿರ್ತಾರೆ ಅಂತ ಚಿಕ್ಕ ನಂಬಿಕೆ ಇದೆ ನನಗೂ ಎಂದರು ಆಸೆಯಿಂದ. ಅವರ ಆಸೆಯ ಮೊಗ ನೋಡಿ ಆಯುಷ್ಗೆ ಸಂಕಟವಾಯಿತು. ಇಷ್ಟೊಂದು ಆಸೆ ಇಟ್ಟುಕೊಂಡಿರುವ ತಾಯಿಗೆ ಭಾರ್ಗವ್ ಮೋಸ ಮಾಡುತ್ತಿರುವನಲ್ಲ ಎನ್ನಿಸಿತವನಿಗೆ. ಎಲ್ಲ ಸರಿಯಾಗುತ್ತೆ ಅಮ್ಮ, ನಾನು ಮಾತ್ರೆ ತಗೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಅಣ್ಣ ಬಂದಮೇಲೆ ಪೂಜೆ ಶುರು ಮಾಡೋಣ ಎಂದವ ಮತ್ತೆ ಕೋಣೆಗೆ ನಡೆದ. ಯೋಚನೆಗಳ ಗೂಡಾಯಿತು ಅವನ ಮನ. ಭಾರ್ಗವನ ಮದುವೆಯ ಬಗ್ಗೆ ಅಷ್ಟೊಂದು ಆಸೆ ಇಟ್ಟುಕೊಂಡಿರುವ ಶರಾವತಿಯವರ ಮುಂದೆ ಸತ್ಯ ಹೇಳಲಾರ ಅವ. ಅದಕ್ಕಿಂತ ಮುಖ್ಯ ಕಾರಣ ಅವರು ಭಾರ್ಗವನ ಮೇಲೆ ಕೋಪ ಮಾಡಿಕೊಳ್ಳುವುದಲ್ಲದೆ ಜಗಳ ಮಾಡುವರೆಂಬುದು. ಏನು ಮಾಡುವುದೆಂದು ಯೋಚಿಸುತ್ತಲೇ ಕೋಣೆಗೆ ಬಂದವ ಹಾಸಿಗೆಯಲ್ಲಿ ಉರುಳಿದ ಸೂರು ನೋಡುತ್ತಾ. ಮದುವೆ ಕ್ಯಾನ್ಸಲ್ ಆಗಬಾರ್ದು, ಹಾಗಂತ ಪೂರ್ಣಂಗೆ ಅನ್ಯಾಯನೂ ಆಗಬಾರ್ದು. ಅಣ್ಣ ಮತ್ತೆ ಪೂರ್ಣ ಇಬ್ಬರೂ ಖುಷಿಯಾಗಿರಬೇಕು. ಹಾಗಾಗೋದಕ್ಕೆ ಏನಾದರೂ ದಾರಿ ಹುಡುಕಬೇಕು ಎಂದುಕೊಂಡು ನಿಮಿಷ ಯೋಚಿಸಿದ.
ಅಣ್ಣ ಪೂರ್ಣ ಮೇಲೆ ಕೋಪ ಮಾಡ್ಕೊಂಡಿರೋದು ಅವರು ಅವನ ಮೇಲೆ ಅತ್ಯಾಚಾರದ ಕಂಪ್ಲೇಂಟ್ ಕೊಟ್ಟರು ಅಂತ ಅಲ್ವಾ? ಇಲ್ಲ, ಖಂಡಿತ ಪೂರ್ಣ ಅಣ್ಣನ ಮೇಲೆ ಕಂಪ್ಲೇಂಟ್ ಕೊಟ್ಟಿರೋದಿಲ್ಲ. ಇದರಲ್ಲಿ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. ಅದು ಏನೋ ಅಂತ ಮೊದಲು ತಿಳ್ಕೋಬೇಕು. ಅದನ್ನು ಅಣ್ಣನಿಗೂ ಅರ್ಥ ಮಾಡಿಸ್ಬೇಕು. ಆಗ ಖಂಡಿತ ಅವನೇ ಪೂರ್ಣ ಹತ್ರ ಕ್ಷಮೆ ಕೇಳ್ತಾನೆ. ಆಮೇಲೆ ಮದುವೆ ಆಗೋದಕ್ಕೂ ಅವನು ನಿರಾಕರಿಸೋದಿಲ್ಲ. ಯಾಕಂದರೆ ಪೂರ್ಣ ಅಮ್ಮ ನೋಡಿರೋ ಹುಡುಗಿ. ಅಲ್ಲದೆ ನಾಡಿದ್ದೇ ಮದುವೆ ಅಂದಮೇಲೆ ಕ್ಯಾನ್ಸಲ್ ಮಾಡೋದೂ ಇಲ್ಲ ಎಂದು ನಿರ್ಧರಿಸಿ ಮೇಲೆದ್ದವ, ಎಸ್, ಮೊದಲು ಆ ಕಂಪ್ಲೇಂಟ್ ಗುಟ್ಟೇನು ಅನ್ನೋದನ್ನು ಕಂಡುಹಿಡಿತೀನಿ ಎಂದುಕೊಂಡು ಕೆಳಗಿಳಿದು ಬಂದು ಕಾರ್ ಕೀ ಹಿಡಿದು ಹೊರಟ. ಅಯ್ಯೋ, ಈಗ ನೀನು ಎಲ್ಲಿಗೆ ಹೋಗ್ತಿದೀಯಾ? ನಿಮ್ಮಿಬ್ಬರ ಮದುವೆ ಅನ್ನೋದನ್ನು ಮರ್ತಿದ್ದೀರಾ ನೀವು? ಅವನಿಗೆ ಎದುರಾಗಿ ಕೇಳಿದರು ಶರಾವತಿ. ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ ಅಮ್ಮ, ಬೇಗ ಬರ್ತೀನಿ ಎಂದವನೇ ನಿಲ್ಲದೆ ಹೊರಟು ಹೋದ ಕಾರ್ ಹತ್ತಿ. ಶರಾವತಿ ಮನೆಯ ಅಲಂಕಾರದಲ್ಲಿ ತೊಡಗಿದರು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.